ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನಿಂದು ಬಂದದ್ದು ಶ್ರೀ ಬನ್ನಿಮಹಾಕಾಳಿ ದೇವಸ್ಥಾನ ಬಾರ್ಕೂರು ಸಿಂಹಾಸನಗುಡ್ಡೆ ಇರತಕ್ಕಂಥ ದೇವಸ್ಥಾನಕ್ಕೆ ಬಂದೇನೆ. ದೇವಾಲಯದಲ್ಲಿ ಹಲವಾರು ಕಾರ್ಯಕ್ರಮಗಳು ಜರುಗ್ತಾ ಇದೆ. ಅದೇ ರೀತಿ ಈ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಬಂದಂತೆ ದೇವಾಲಯದ ಜೀರ್ಣೋದ್ಧಾರಕ್ಕೆ ಹಲವಾರು ಕೆಲಸ ಕಾರ್ಯಗಳು ನಡ್ ನಡೆಸ್ತಾ ಇದೆ. ಅದಕ್ಕೆ ಭಾಳಷ್ಟು ಖರ್ಚು ವೆಚ್ಚಗಳು ತಗುಲ್ತಾ ಇದೆ. ಇದನ್ನೆಲ್ಲ ನಮ್ಮ ಭಕ್ತಾಭಿಮಾನಿಗಳೆಲ್ಲರೂ ಸೇರಿ ಭರಿಸಬೇಕಾಗ್ತದೆ, ಎಲ್ಲರೂ ನೀಡಿ ಸಹಕರಿಸಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಈಗ ಮುಂದಿನ ಒಂದು ಮಹತ್ವದ ಒಂದು ಹೆಜ್ಜೆಯನ್ನು ಇಡಲಿಕ್ಕಿದ್ದಾರೆ ದೇವಸ್ಥಾನದವರು. ಅದು ಕೂಡ ನವರಾತ್ರಿ ಸಮಯದಲ್ಲಿ. ಅದಕ್ಕೆ ನವರಾತ್ರಿಗಿಂತ ಮುಂಚೆ ಏನೆಲ್ಲ ಇದೆ ಅನ್ನೋದನ್ನು ಪುರೋಹಿತರು ದೇವಸ್ಥಾನದ ಅಂದರೆ ಮುಂಚೂಣಿಯಲ್ಲಿ ನಿಂತು ಈ ಕೆಲಸ ಕಾರ್ಯಗಳನ್ನು ನಡೆಸಿಕೊಡ್ತಿರ್ತಕ್ಕಂಥ ಪುರೋಹಿತರು ಶ್ರೀಧರ ಹೆಗಡೆ ಸರ್ ಅವರು ಒಂದೆರಡು ಮಾತಾಡಲಿಕ್ಕಿದ್ದಾರೆ.
ಶ್ರೀ ಸಿಂಹವಾಹಿನಿ ಬನ್ನಿ ಮಹಾಕಾಳಿ ದೇವಸ್ಥಾನ, ಸಿಂಹಾಸನಗುಡ್ಡೆ, ಬಾರ್ಕೂರು. ಈ ಕ್ಷೇತ್ರದಲ್ಲಿ ಜೀರ್ಣೋದ್ಧಾರ ಅಂಗವಾಗಿ ನಾವು ಹಿಂದೆ ಅಷ್ಟಮಂಗಲ ಪ್ರಶ್ನೆ ಇಟ್ಟಾಗ ಜ್ಯೋತಿಷ್ಕರು ತಿಳಿಸಿದ ಪ್ರಕಾರವಾಗಿ ಇದೀಗ ಪ್ರಾಯಶ್ಚಿತ್ತ ಆರಂಭವಾಗಿದೆ. ಇದೇ ತಿಂಗಳು ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಮೂರು ದಿವಸ ಮಹಾಪ್ರಾಯಶ್ಚಿತ್ತ ಕಾರ್ಯಕ್ರಮಗಳು ನಡೆಯಲಿದೆ. ವಿಶೇಷವಾದತಕ್ಕಂಥ ಹೋಮ ಹವನಾದಿಗಳು, ಪ್ರಾಯಶ್ಚಿತ್ತ ಹೋಮಗಳು, ದ್ವಾದಶಮೂರ್ತಿ ಆರಾಧನೆ ಇತ್ಯಾದಿ ಪ್ರಾಯಶ್ಚಿತ್ತ ಕರ್ಮಗಳು ವಿಶೇಷವಾಗಿ ನಡೆಯಲಿಕ್ಕಿದೆ. ಅದರಲ್ಲಿ ಮುಖ್ಯವಾಗಿರ್ತಕ್ಕಂತಹ ಸವಿತ್ರ ಗಾಯತ್ರಿ ಹೋಮ, ಅಷ್ಟಾಕ್ಷರಿ ಹೋಮ ಹಾಗೂ ಷಡಾಕ್ಷರಿ ಸುದರ್ಶನ ಹೋಮ, ಗಾರುಡೇಯ ಹೋಮ, ಹಾಗೆ ವಿಶೇಷವಾದಕ್ಕಂಥ ಗೀತಾ ತ್ರಿಷ್ಟುಪ ಹೋಮ, ಈ ಐದು ಹೋಮಗಳು ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ನಡೆಯಲಿಕ್ಕಿದೆ. ಸಾಮಾನ್ಯ ಅರವತ್ತೆಂಟು ಸಾವಿರ ತಿಲಾಹುತಿಗಳು ನಡೀತದೆ ಅವತ್ತಿನ ದಿವಸ. ಹಾಗೆ ತತ್ಪೂರ್ವವಾಗಿ ಇಪ್ಪತ್ತ್ಮೂರನೇ ತಾರೀಕು ಪ್ರಾಯಶ್ಚಿತ್ತವಾಗಿರ್ತಕ್ಕಂತಹ ಮೃತ್ತಿಕಾ ಸ್ನಾನಪೂರ್ವಕವಾಗಿ ಕೂಷ್ಮಾಂಡ ಹವನ, ಪಂಚಗವ್ಯ ಹವನ ಹಾಗೂ ಅವತ್ತಿನ ದಿವಸ ಸುಕೃತ ಹವನಗಳು ಹಾಗೂ ವಿಶ್ವೇದೇವಾದಿ ರಿಕ್ಕುಗಳಿಂದ ಬೇಕಾಗತಕ್ಕಂಥ ಹವನಗಳು ಎಲ್ಲ ನಡೀಲಿಕ್ಕಿದೆ. ಚತುರ್ಮೂರ್ತಿ ಆರಾಧನೆ, ದಂಪತಿ ಪೂಜೆ, ಸುವಾಸಿನಿ ಪೂಜೆ ನಡೀಲಿಕ್ಕಿದೆ. ಸಾಯಂಕಾಲದಲ್ಲಿ ಮಹಾಸುದರ್ಶನ ಹೋಮ, ಹತ್ತು ಸಾವಿರ ಸಂಖ್ಯೆಯಲ್ಲಿ ಮಾಲಾಮಂತ್ರದಿಂದ ಅಷ್ಟದ್ರವ್ಯಗಳಿಂದ ಮಹಾಸುದರ್ಶನ ಹೋಮ ಇಪ್ಪತ್ತ್ಮೂರು ಸಂಜೆ ನಡೀಲಿಕ್ಕಿದೆ. ಸಾಮಾನ್ಯ ಇಪ್ಪತ್ತೈದು ಜನ ವೈದಿಕರು ಬೇಕಾಗ್ತದೆ ಅದಕ್ಕೆ. ಅಂತಹ ಒಂದು ಮಹತ್ ಕಾರ್ಯ ಇಲ್ಲಿ ಕ್ಷೇತ್ರದಲ್ಲಿ ನಡೀತಾ ಇದೆ ಪ್ರಾಯಶ್ಚಿತ್ತಪೂರ್ವಕವಾಗಿ. ಹಾಗೆ ಇಪ್ಪತ್ನಾಲ್ಕು ಬೆಳಗ್ಗೆಯೂ ಕೂಡ ಸುಕೃತ ಹೋಮಗಳು ನಡೀತಿದೆ. ಸಾಯಂಕಾಲದಲ್ಲಿ ಬಾಧಾಕರ್ಷಣೆ ಮಾಡಿ ಉಚ್ಚಾಟನೆ ಮಾಡತಕ್ಕಂತಹ ಕಾರ್ಯಗಳು ನಡೀಲಿಕ್ಕಿದೆ. ಅದೇ ಅದರ ಅಂಗವಾಗಿ ಇಪ್ಪತ್ತೈದಕ್ಕೆ ತೆಲಹೋಮಾದಿಗಳು, ದ್ವಾದಶಮೂರ್ತಿ ಆರಾಧನೆಗಳು, ಮಹಾಪ್ರಾಯಶ್ಚಿತ್ತದ ಎಲ್ಲ ಕಾರ್ಯಕ್ರಮಗಳನ್ನು ಈ ಕ್ಷೇತ್ರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದು ಒಂದು ಪ್ರಕರಣ. ಇನ್ನು ಮುಂದೆ ಇದೇ ಬರತಕ್ಕಂತಹ ನವರಾತ್ರಿ ಶರನ್ನವರಾತ್ರಿಯ ಸಂದರ್ಭದಲ್ಲಿ ನಾಲ್ಕನೇ ತಾರೀಕು ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ದಿವಸ ಅವತ್ತಿನ ದಿವಸ ಕೂಡ ಪ್ರಾಯಶ್ಚಿತ್ತ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಅದೇನಂತ ಕೇಳಿದರೆ, ಒಂದು ರಜತ ಕಲಶವನ್ನು ನಾವು ದೇವಸ್ಥಾನ ಮುಂದೆ ಇಟ್ಟು ಅದಕ್ಕೆ ಬೇಕಾಗತಕ್ಕಂಥ ಚಿನ್ನ ಬೆಳ್ಳಿನಿಂದೆಲ್ಲ ಪರಿಪೂರ್ಣ ಮಾಡಿ ಅದನ್ನು ಹೊತ್ತು ತಲೆಯಲ್ಲಿ ಹೊತ್ತು ದೇವಿಯ ದೇವಸ್ಥಾನಕ್ಕೆ ಮೂರು ಬಾರಿ ಬಂದು ಅದರ ಬ್ರಾಹ್ಮಣರ ಸಮ್ಮುಖದಲ್ಲಿಟ್ಟು ಪ್ರಾಯಶ್ಚಿತ್ತದಲ್ಲಿ ಒಂದು ಪರಿಸ ಪರಿಷತ್ನಲ್ಲಿ ಕೇಳುವಂತಹದ್ದು. ಈ ಎಲ್ಲ ಕೆಲಸಗಳು ಕೂಡ ಸಂಪೂರ್ಣವಾಗಿದೆ. ಇದರಿಂದ ಏನೂ ತೊಂದರೆ ಆಗಲಿಕ್ಕಿಲ್ಲ. ಮುಂದೆ ಜೀರ್ಣೋದ್ಧಾರ ಕಾರ್ಯವು ಒಳ್ಳೆಯ ರೀತಿ ಆಗಬೇಕು ಅಂತ ಪರಿಷತ್ನಿಂದ ಒಂದು ಅಪ್ಪಣೆ ಪಡೆಯತಕ್ಕಂಥ ಒಂದು ಕಾರ್ಯಕ್ರಮ, ಮಹತ್ ಕಾರ್ಯಕ್ರಮ. ಹಾಗೆ ದುರ್ಗಾದಿ ನಮಸ್ಕಾರ ಆ ಸಾಯಂಕಾಲದಲ್ಲಿ, ಹಾಗೆ ನಾಲ್ಕು ಜನ ದಂಪತಿ ಪೂಜೆ, ಸುವಾಸಿನಿ ಪೂಜೆ, ಕುಮಾರಿಕಾ ಪೂಜೆ, ವಿಶೇಷವಾದಕ್ಕಂಥ ದುರ್ಗಾ ಪೂಜೆ ಈ ಕಾರ್ಯಕ್ರಮ ಕೂಡ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ಕ್ಷೇತ್ರದಲ್ಲಿ ಅದು ದೈವಜ್ಞರು ತಿಳಿಸಿದ ಪ್ರಕಾರವಾಗಿ ನವರಾತ್ರಿ ಕಾಲದಲ್ಲಿಯೇ ಮಾಡಬೇಕೆಂಬಂಥ ಒಂದು ಕಾರಣಕ್ಕೋಸ್ಕರವಾಗಿ ಪ್ರಾತಃ ಕಾಲದಲ್ಲಿಯೂ ಕೂಡ ಸ್ವಸ್ತಿಕೆಯಲ್ಲಿ ಮಹಾಕಾಳಿ, ಶೈವ, ವೈಷ್ಣವ, ಶಾಕ್ತ, ಮಹಾಕಾಳಿ ಇತ್ಯಾದಿಗಳನ್ನು ಆವಾಹಿಸಿ ಸಾವಿರದ ಎಂಟು ಸಂಖ್ಯೆಯಲ್ಲಿ ಮೂಲಮಂತ್ರದಿಂದ ಅರ್ಚನೆ ಕೂಡ ನಡೆಯಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಸದ್ಭಕ್ತರು ಈ ಕ್ಷೇತ್ರಕ್ಕೆ ಆಗಮಿಸಿ ಆ ದೇವರ ಕೃಪೆಗೆ ಪಾತ್ರರಾಗಬೇಕು. ಎಲ್ಲ ವಿಧವಾದತಕ್ಕಂಥ ತನುಮನ ಧನ ಸೇವೆಯನ್ನು ಸ್ವೀ ಸಲ್ಲಿಸಿ ಅವರವರು ಕೃತಾರ್ಥರಾಗಿ ಈ ಕ್ಷೇತ್ರವು ಅಭಿವೃದ್ಧಿಯಾಗುವುದರ ಜೊತೆಯಲ್ಲಿ ಲೋಕಕ್ಕೆ ಸನ್ಮಂಗಲ ಉಂಟಾಗಬೇಕು. ಹಾಗೆ ಊರಿನ ಸೀಮೆಯ ಎಲ್ಲ ಜನರಿಗೂ ಶ್ರೇಯಸ್ಸಾಗುವ ರೀತಿಯಲ್ಲಿ ನಾವು ದೇವಿಯಲ್ಲಿ ಪ್ರಾರ್ಥಿಸಿ ಕಾರ್ಯೋನ್ಮುಖರಾಗಿದ್ದೇವೆ. ಇದಕ್ಕೆ ಎಲ್ಲ ಭಕ್ತರು ಸಹಕರಿಸಬೇಕೆಂಬುದಾಗಿ ಈ ಕ್ಷೇತ್ರದ ಪರವಾಗಿ ನಾನು ವಿನಂತಿ ಮಾಡ್ತಾ ಇದ್ದೇನೆ ಎಲ್ಲ ಸದ್ಭಕ್ತರಲ್ಲಿ.
ಖಂಡಿತ ಖಂಡಿತ ಸರ್. ನಾಡ್ದು ಇಪ್ಪತ್ತೊಂದು ಯಾವತ್ತು ಸರ್? ಇದೇ ತಿಂಗಳು ಇಪ್ಪತ್ತೊಂದು, ಇಪ್ಪ ಇಪ್ಪತ್ತೈದು.
ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು.
ಅದಕ್ಕೂ ಕೂಡ ಭಾಳಷ್ಟು ವೆಚ್ಚ ತಗುಲ್ತದೆ, ವೆಚ್ಚತೆ ಇದೆ.
ಹೌದು, ಭಾಳ ವೆಚ್ಚ ಇದೆ. ಹೌದು, ಹೌದು, ಒಂದು ಸಾಮಾನ್ಯ ಐದು ಲಕ್ಷ ರೂಪಾಯಿ ತನಕ ವೆಚ್ಚ ಇದೆ.
ಅದು ಅದರ ಬಗ್ಗೆ ಒಂದು ಐದು ಲಕ್ಷ ಎಲ್ಲರೂ ಸಹಕರಿಸಬೇಕು.
ಐದು ಲಕ್ಷ. ಹೌದೆಲ್ಲ ಹತ್ತಾರು ಜನ ಸಹಕರಿಸಿದ್ದಾರೆ ಈಗಾಗಲೇ.
ಹೌದು,
ಇನ್ನಷ್ಟು ಸಹಕಾರ ಬರಬಹುದೆಂಬಂಥ ಒಂದು ಮಾನಸಿಕವಾಗಿರ್ತಕ್ಕಂಥ ಧೈರ್ಯವು ನಮಗಿದೆ. ಆದರೆ ಎಲ್ಲ ಭಕ್ತರು ಸೇರಿದಾಗ ಮಾತ್ರ ಈ ಕೆಲಸ ಒಳ್ಳೆಯ ರೀತಿಯಲ್ಲಿ ಆಗೋಕ್ಕೆ ಸಾಧ್ಯ ಅಂತ ನಮ್ಮ ನಂಬಿಕೆ.
ಖಂಡಿತ. ಹೌದು ಹೌದು ಸರ್,
ಹಾಗಾಗಿ ಸದ್ಭಕ್ತರಿಗಾಗಿ ಮಾಡುವಂತಹ ಕಾರ್ಯಕ್ರಮ ಅವರವರಿಗೂ ಶ್ರೇಯಸ್ಸಿದೆ ಸೇವೆ ಸೇರುವುದರಿಂದ.
ಖಂಡಿತ.
ಹಾಗೆ ಎಲ್ಲರೂ ಸದ್ಭಕ್ತರು ಸೇರಬೇಕೆಂಬುದಾಗಿ ನಮ್ಮ ಈ ಕ್ಷೇತ್ರದ ಅಪ್ಪಣೆಯನ್ನು ನಾವು ಕೊಡಿಸ್ತಾ ಇದ್ದೇವೆ.
ಹೌದು ಹೌದು, ಖಂಡಿತ ಸರ್, ಖಂಡಿತ. ಧನ್ಯವಾದಗಳು ಸರ್, ಧನ್ಯ ಧನ್ಯವಾದಗಳು. Thank ಆಗಲಿ.
ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ಆತ್ಮೀಯರೇ, ಶ್ರೀಧರ ಹೆಗಡೆ ಸರ್ ಅವರು ತಿಳಿಸಿದಂತೆ ಬಹಳಷ್ಟು ಖರ್ಚು ವೆಚ್ಚಗಳು ತಗುಲ್ತಾ ಇದೆ. ಎಲ್ಲರೂ ದಯವಿಟ್ಟು ಸಹಕರಿಸಿ. ದೇವಾಲಯದ ಜೀರ್ಣೋದ್ಧಾರಕ್ಕಾಗಿ ನಾವೆಲ್ಲ ಸೇರಿ ಶ್ರಮಿಸೋಣ. ನಮ್ಮ ಬಾರ್ಕೂರಿನ ಒಂದು ದೇವಾಲಯ ಜೀರ್ಣೋದ್ಧಾರಗೊಳ್ಳಲಿ. ಅದೇ ರೀತಿ ಪುರಾತನ ದೇವಸ್ಥಾನ ಇದು, ಮೂಲ ದೇವಸ್ಥಾನ ಅಂತಲೂ ತಿಳಿಬೋದು. ಪುರಾತನವಾದ ದೇವಸ್ಥಾನ ಶ್ರೀ ಬನ್ನಿ ಮಹಾಕಾಳಿ ದೇವಸ್ಥಾನದ ಜೀರ್ಣೋದ್ಧಾರ ಆಗಲೇಬೇಕು. ಅದಕ್ಕಾಗಿ ತಮ್ಮೆಲ್ಲರ ಸಹಕಾರ ಬೇಕೇ ಬೇಕು. ಖಂಡಿತವಾಗಿ ತಾವೆಲ್ಲರೂ ಸಹಕರಿಸ್ತೀರಿ ಅನ್ನೋ ನಂಬಿಕೆಯೊಂದಿಗೆ ಎಲ್ಲರಿಗೂ ಮತ್ತೆ ಮುಂದಿನ ವಿಡಿಯೋಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.